ನಮಸ್ತೆ, ನಾವು ಟಿ.ನರಸಿಪುರದಲ್ಲಿ ದಷಿಣ ಭಾರತದ ಏಕೈಕ ಕುಂಭಮೇಳ ಪವಿತ್ರ ಸ್ನಾನಕ್ಕೆ ಹೊರಟಿದ್ದೀವಿ. ಅಂದರೆ ಬೆಂಗಳೂರಿನಿಂದ ಟಿ.ನರಸೀಪುರಕ್ಕೆ ಟ್ರೈನಲ್ಲಿ ಹೋಗಬೇಕು. ಟ್ರೈನಲ್ಲಿ ಹೋಗಿ ಅಲ್ಲಿಂದ ಟಿ.ನರಸೀಪುರದಿಂದ, ಅಂದರೆ ಮೈಸೂರಿಂದ ಟಿ.ನರಸೀಪುರಕ್ಕೆ ಮತ್ತೆ ಕ್ಯಾಬು ಅಥವಾ ಆಟೋನ ಬುಕ್ ಮಾಡ್ಕೊಂಡು ಹೊರಡಬೇಕು. ನಾವು ಈ ಪವಿತ್ರ ಸ್ನಾನ ಮಾಡೋಕ್ಕೆ ಅಂತ ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೊರಟ್ವಿ. ತುಂಬ ಜನ ಇತ್ತು. ಯಾಕಂದರೆ ಹತ್ತು, ಹನ್ನೊಂದು, ಹನ್ನೆರಡು ಕುಂಭಮೇಳಕ್ಕೆ ಪವಿತ್ರ ಸ್ನಾನಕ್ಕೆ ಏರ್ಪಾಡು ಮಾಡಿದರು. ನಾವು ಹತ್ತು ಹನ್ನೊಂದಕ್ಕೆ ಬುಕ್ ಮಾಡಿದ್ವಿ, ಆಗಲಿಲ್ಲ. ಹನ್ನೆರಡನೇ ತಾರೀಕು ನಮಗೆ ಬುಕ್ ಕನ್ಫರ್ಮ್ ಆಯಿತು. ಅದಕ್ಕೆ ನಾವು ಕುಂಭಮೇಳ ಪವಿತ್ರ ಸ್ನಾನಕ್ಕೆ ಹೊರಟಿದ್ವಿ. ಈ ಕುಂಭಮೇಳ ಪವಿತ್ರ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತೆ, ನಮ್ಮ ಪಾಪ ಕರ್ಮಗಳೆಲ್ಲ ಕಮ್ಮಿ ಆಗುತ್ತಾ ಹೋಗುತ್ತೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಈ ಪವಿತ್ರ ನದಿಗಳು ಅಂದರೆ ಟಿ.ನರಸೀಪುರದಲ್ಲಿ ಹರಿತಾ ಇರೋ ನದಿಗಳಿಗೆ ಯಾವ್ಯಾವ ನದಿಗಳು ಸೇರುತ್ತೆ ಅಂದರೆ ತ್ರಿವೇಣಿ ಸಂಗಮ ನದಿ, ಮತ್ತು ನಂಜನಗೂಡಿನಿಂದ ಕಪಿಲ ನದಿ, ಮತ್ತು ಕೆ ಆರ್ ಎಸ್ನಿಂದ ಕಾವೇರಿ ನದಿ. ಈ ಮೂರು ನದಿಗಳು ಇಲ್ಲಿ ಸೇರೋದ್ರಿಂದ ಇಲ್ಲಿ ಕುಂಭಮೇಳ ಕುಂಭಮೇಳ ಪವಿತ್ರ ಸ್ನಾನಕ್ಕೆ ಏರ್ಪಾಡು ಮಾಡಿದರು. ಇದು ಹದಿಮೂರನೇ ಕುಂಭಮೇಳ ಅಂತ ಗೊತ್ತಾಯಿತು. ಮತ್ತು ನಾವು ಹುಣ್ಣಿಮೆ ದಿನ ಹೋಗಿರೋದ್ರಿಂದ ತುಂಬಾ ರಶ್ ಆಗಿತ್ತು. ಮತ್ತು ನಮಗೆ ಒಂದು ಕಡೆ ಜಾಗ ಸಿಕ್ತು. ನಾವು ಅಲ್ಲಿ ಸ್ನಾನ ಮುಗಿಸ್ಕೊಂಡು ಗುಜನರಸಿಂಹ ದೇವಸ್ಥಾನ ಮತ್ತು ಅಗಸ್ತೀಶ್ವರ ದೇವಸ್ಥಾನ, ಎರಡು ದೇವಸ್ಥಾನಕ್ಕೆ ಹೋಗಿ ನಾವು ದರ್ಶನ ಸಹ ಮುಗಿಸ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಡು ಹೀಗೆ ಬರ್ತಾ ಇದ್ವಿ ಹೀಗೆ ಬರ್ತಾ ಇದ್ವಿ. ತುಂಬ ಬಿಸಿಲಿತ್ತು. ಬಿಸಿಲಿರೋದ್ರಿಂದ ಫ್ರೆಂಡ್ಸ್ ಬಾಯಾರಿಕೆ ಜಾಸ್ತಿ ಆಗುತ್ತೆ ಆಯ್ತಾಯಿತು. ಬಾಯಾರಿಕೆಯಿಂದ ನಾವು ನೀರು ಕುಡ್ಕೊಂಡು ಮತ್ತು ಎಳ್ನೀರು ಸಹ ಮಾರ್ತಾಯಿದ್ರು. ಎಳ್ನೀರು ಕುಡ್ಕೊಂಡು ಹೀಗೆ ಬರ್ತಾಯಿದ್ವಿ. ಅಲ್ಲಿ ಪ್ರಸಾದ ವಿನಿಯೋಗ ಸಹ ಕೊಡ್ತಾಯಿದ್ರು. ಪ್ರಸಾದ ವಿನಿಯೋಗ ಆಗ್ತಾಯಿತ್ತು. ಮತ್ತು ಅಲ್ಲೋಗಿ ಪ್ರಸಾದನ ತೊಗೊಂಡು ತಿಂದ್ಬಿಟ್ಟು ಹೀಗೆ ಬರ್ತಾಯಿದ್ವಿ. ಈ ಪವಿತ್ರ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತೆ. ಈಗ ನಾವು ಮಾಡಿರೋ ಪಾಪ ಎಲ್ಲ ಕಮ್ಮಿ ಆಗುತ್ತೆ, ಅಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ, ಪುಣ್ಯ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ನಾವು ಸಹ ಇಲ್ಲಿ ಬಂದು ಪವಿತ್ರ ಸ್ನಾನ ಮಾಡೋಣ ಅಂತ ನಾವು ಹೊರಟಿದ್ವಿ. ಇಲ್ಲಿ ಪ್ರಸಾದ ಸಹ ತಿಂದ್ಬಿಟ್ವಿ. ಬ್ಯಾಂಗ್ಳೂರ್ ಟು ಮೈಸೂರು, ಮೈಸೂರಿಂದ ಟಿ.ನರಸೀಪುರಕ್ಕೆ ಆಟೋದಲ್ಲಿ ಹೋದ್ವಿ. ಮತ್ತು ಅಲ್ಲೆಲ್ಲ ನೋಡಿಕೊಂಡು ಪವಿತ್ರ ಸ್ನಾನ ಮುಗಿಸ್ಕೊಂಡು ರಿಟರ್ನ್ ಆಟೋದಲ್ಲಿ ಮೆಜೆಸ್ಟ್ ಅದೇ ಆಟೋದಲ್ಲಿ ಮೈಸೂರಿಗೆ ಬಂದು ಮೈಸೂರಲ್ಲಿ ಟ್ರೈನ್ ಹತ್ತಿ ಮತ್ತು ಬ್ಯಾಂಗ್ಳೂರು ಮೆಜೆಸ್ಟಿಕ್ಕಿಗೆ ಬಂದ್ವಿ. ಇಲ್ಲೆಲ್ಲ ತುಂಬ ಬಿಸಿಲಿರೋದ್ರಿಂದ ಬಾಳೆಹಣ್ಣು ಸಹ ತೊಗೊಂಡು ತಿಂದ್ವಿ. ಹೀಗೆ ವಾಟರ್ ಮಿಲನ್ ಸಹ ಮಾರ್ತಾಯಿದ್ರು, ಕಲ್ಲಂಗಡಿ ಹಣ್ಣು ಕಲ್ಲಂಗಡಿ ಹಣ್ಣು ತಿಂದ್ವಿ. ಮತ್ತು ನೀರು ಸಹ ಎಲ್ಲ ಕಡೆ ಇಟ್ಟಿದ್ರು, ನೀರು ಇಷ್ಟಾದರೂ ಕುಡಿಬೋದು. ಇದನ್ನೆಲ್ಲ ನಾವು ನೋಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ರಿಟರ್ನ್ ನಾವು ಆಟೋ ಹತ್ತಿ ರೈಲ್ವೆ ಸ್ಟೇಷನ್ ಬಂದ್ವಿ, ಮೈಸೂರು ರೈಲ್ವೆ ಸ್ಟೇಷನ್ಗೆ. ಇಲ್ಲಿ ಆರ್ಗಾನಿಕ್ ಆಗಿ ಬೆಳೀತಾಯಿದ್ರು ಹಳ್ಳೀಲಿ ಅವರೆಕಾಯಿ ಮತ್ತು ತೊಗರಿಕಾಳು. ಇದನ್ನು ಸಹ ಒಂದೊಂದು ಕೆ ಜಿ ತೊಗೊಂಡ್ವಿ. ಆಮೇಲೆ ಇನ್ನೊಂದು ಸ್ವಲ್ಪ ದೂರ ಮುಂದೆ ಬಂದರೆ ಮೆಣಸಿನ್ಕಾಯಿ ಮಾರ್ತಾಯಿದ್ರು, ಒಣಮೆಣ್ಸಿನ್ಕಾಯಿ ಕೆಂಪುದು, ಗುಂಟೂರು, ಮಣ್ಣು ಕಟ್ಟಿದ್ದು ಮೂರು ಸಹ ತೊಗೊಂಡ್ವಿ. ಒಂದೊಂದು ಕವರಲ್ಲಿ ಮೂರು ಮೂರು ಕೆ ಜಿ ಹಾಕ್ಕೊಟ್ರು. ಹತ್ತು ಕೆ ಜಿ ಮೆಣಸಿನ್ಕಾಯಿ ವ್ಯಾಪಾರ ಸಹ ಮಾಡಿದ್ವಿ. ನೂರ ಹತ್ತು ರೂಪಾಯಿ ಕೆ ಜಿ. ಅದಕ್ಕಂತ ಎಲ್ಲರೂ ನಾವು ಮೂರು ಮೂರು ಕೆ ಜಿ ತೊಗೊಂಡ್ವಿ. ಇಪ್ಪತ್ತು ಅಲ್ಲಿಂದ ನಾವು ರಿಟರ್ನ್ ಆಗಿ ಮೈಸೂರು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಈಗ ಸಂಜೆ ಮತ್ತೆ ರಿಟರ್ನ್ ಇತ್ತು, ಮೈಸೂರು ಟು ಬ್ಯಾಂಗ್ಳೂರು ಬಂದುಬಿಟ್ವಿ. Thank you for watching. ನನ್ನ ವಿಡಿಯೋ ಇಷ್ಟ ಆದಲ್ಲಿ please like and share and subscriber. Thank you for watching.